ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ತುಂಬ ಜನ ಬೇಡಿಕೆಯಿಂದ ಕೇಳುವಂಥ ಒಂದು omni ಗಾಡಿ ಸೇಲಿಗಿದೆ ವೀಕ್ಷಕರೇ. ಎರಡು ಸಾವಿರದ ಹದಿಮೂರು ಮಾಡಲು, ರನ್ನಿಂಗ್ ಕಂಡೀಷನ್, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇರೋಂಥ ಒಂದು ಮಾಡಲ್ ಗಾಡಿ ಸೇಲಿಗೆ ಬಂದಿದೆ ನೋಡಿ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು, ಲೊಕೇಶನ್ ಬೇಕು, ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ನಿಮಗೆ ಎಲ್ಲ ಸಿಗುತ್ತಂತ ಹೇಳ್ಬೋದು. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ರಿ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡರೆ ವಿಡಿಯೋ ನೋಡ್ತಾ ಇದ್ರಿ ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಅವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನಾವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮ್ಗೆ ಏನಾದರೂ ಅನಿಸಿದರೆ ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಆಗಿರಲಿ ಆ ಗಾಡಿದು ಫೋಟೋಸು ಡೀಟೇಲ್ಸು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋಕ್ಕೋಗ್ಬೇಡಿ, ಇದು ಓನರ್ ನಂಬರ್ ಆಗಿರೋದಿಲ್ಲ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಡೀಟೇಲ್ಸು ಕಳಿಸಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯ ನಂತರ ನಾವೇ ನಿಮ್ಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು. ಹಾಗೆ ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕಾಂಟ್ಯಾಕ್ಟ್ ನಂಬರ್ ಏನು ಕೊಡ್ತೀರೋ ಅವೆರಡೂ ಸಹ ಯೂಟ್ಯೂಬ್ ವೀಡಿಯೋದಲ್ಲೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಏನಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಮತ್ತು ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕರೆ ಮಾಡ್ತಿದ್ದಾರೆ ವೀಕ್ಷಕರೇ. ಇದು ಗಾಡಿ ಓನರ್ ನಂಬರ್ ಆಗಿರೋದಿಲ್ಲ, ಯಾಕಂದರೆ ತುಂಬ ಜನ ಕಾಣಿಸಿದ ತಕ್ಷಣ ಇದೇ ಗಾಡಿ ಓನರ್ ನಂಬರ್ ಅನ್ಕೊಂಡು ಕಾಲ್ ಮಾಡ್ತಿದ್ದಾರೆ. ಹಾಗಾಗಿ ಹೇಳ್ತಿದ್ದೀನಿ ವೀಕ್ಷಕರೇ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಓಕೆನಾ? ಮತ್ತು ಕನ್ಫ್ಯೂಸ್ ಮಾಡ್ಕೊಂಬಕ್ಕೆ ಹೋಗ್ಬೇಡಿ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡಿದಾರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಈ ಗಾಡಿ ಓನರ್ ತಿಳಿಸಿದ್ದಾರೆ. ಅದು ಏನೇನು ಹೇಳಿದ್ದಾರೆ, ಗಾಡಿ ಲೊಕೇಶನ್ ಎಲ್ಲಿದೆ, ರೇಟ್ ಎಷ್ಟು ಎಲ್ಲ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಅದು ಈ ಗಾಡಿ ಅವ್ರದ್ದು ಓನರ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಬೋದು ವೀಕ್ಷಕರೇ.
ಹಲೋ
ಹಲೋ.
ಸರ್, ಅದೇ ಒಂದು omni ಕಳಿಸಿದ್ರಿ ಇವಾಗ.
ಹಾಂ ಸರ್, ಇವಾಗ ಕಳಿಸಿದ್ದೆ ನಾನು. ತಿಪ್ಪೇಶ್ ಅಂತ ನಮ್ಮ ಹೆಸರು.
ಓಕೆ ಓಕೆ
ನಮ್ಮದು ಚಿತ್ರದುರ್ಗ ಹತ್ರ ತುರ್ನೂರು ಸರ್ ನಮ್ಮದು.
ತುರ್ನೂರಾ?
ಹಾಂ, ಚಿತ್ರದುರ್ಗ ಹತ್ರ ತುರ್ನೂರು. ಅದು ಮಾಡಲು ಎರಡು ಸಾವಿರದ ಹದಿಮೂರು.
ಹದಿಮೂರು, ಓಕೆ. ಓನರ್ ಎಷ್ಟಾಗಿದ್ದಾರೆ?
ಸರ್, ನಾನು ಏಳನೇ ಓನರ್ ಸರ್.
ಏಳು ಆಗಿದ್ದಾರಾ?
ಹಾಂ, ಏಳು ಆಗಿದ್ದಾರೆ.
Okay, petrol L P G ಏನಾದರೂ ಇದೆಯಾ?
Sir, pure petrol, L P ಜಿನೇ ಏನಿಲ್ಲ, ಪ್ಯೂರ್ ಪೆಟ್ರೋಲ್.
ಹ್ಞೂ, ಸರಿ ಸರಿ. ಗ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದೆ ಕಂಡೀಷನ್ನು?
ಸರ್, ಟೈರೆಲ್ಲ ಫಿಫ್ಟಿ ಪರ್ಸೆಂಟ್ ಐತೆ ಸರ್, ಗಾಡಿ ಫುಲ್ ಕಂಡೀಷನ್ ಆಗೈತೆ.
ಹ್ಞೂ, ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಇದೆ ಸರ್.
ಸರಿ ಸರಿ. ಇದು ಎಫ್ ಸಿನೇನು ರನ್ನಿಂಗ್ ಇರುತ್ತಲ್ಲ?
ಹ್ಞೂ ಸರ್, ಇನ್ನೂ ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಎಫ್ ಸಿ ರನ್ನಿಂಗ್ ಇದೆ.
ಹ್ಞೂ,
F C
insurance?
Insurance ಈ ವರ್ಷ ಇದೆ ಸರ್. ಇದು ಲಾಸ್ಟ್ ಹನ್ನೊಂದನೇ ತಿಂಗ್ಳಿಗೆ ಏನು ಮುಗಿಯುತ್ತೆ, ಹನ್ನೊಂದು
ಈ ವರ್ಷ ಹನ್ನೊಂದು ತಿಂಗಳ ತನಕ ಇದೆಯಾ?
ಹಾಂ.
ಓಕೆ ಸರ್, ಈಗ ಇದು ಫೈವ್ ಸೀಟ್ರಾ ಏಯ್ಟ್ ಸೀಟ್ರಾ?
ಸರ್, ಇದು five seater sir.
Four plus ಒನ್ನಾ?
ಹಾಂ, ಫೋರ್ ಪ್ಲಸ್ ಒನ್ನು. ನಾನು ಎಕ್ಸ್ಟ್ರಾ ಒಂದು ಸೀಟ್ ಹಾಕ್ಸಿದ್ದೀನಿ ಅಪೋಸಿಟ್.
ಹಾಂ ಹಾಂ
ಎಕ್ಸ್ಟ್ರಾ ಒಂದು ಸೀಟ್ ಇದೆ.
ಓಕೆ, ಏನಾದರೂ ಕೆಲಸ ಇದೆಯಾ ಗಾಡಿದು?
ಏನು ಕೈ ಏನು ಕೆಲಸ ಇಲ್ಲ ಸರ್, ಎಲ್ಲ ಕಂಡೀಷನ್.
ಹ್ಞೂ, ಒಟ್ಟು ತೊಗೊಂಡವ್ರಿಗೆ ಏನು ಕೆಲಸ ಇಲ್ಲ?
ತಗೊಳೋರಿಗೆ ಏನು ಕೆಲಸ ಇಲ್ಲ, ತಗೊಂಡು ಓಡಿಸ್ಕೋಬೋದು, ಏನು ಕೆಲಸ ಮಾಡ್ಸೋದು ಏನಿಲ್ಲ ಅದರಲ್ಲಿ.
ಹ್ಞೂ ಹ್ಞೂ
ಪೆಟ್ರೋಲ್ ಒಂದು ಮೈಲೇಜು ಇಪ್ಪತ್ತು ಇಪ್ಪತ್ತೊಂದು ಬರುತ್ತೆ ಸರ್ ಲಾಂಗ್ ಹೋದರೆ.
ಲಾಂಗಲ್ಲಿ?
ಹಾಂ, ಲಾಂಗಲ್ಲಿ. ಇಲ್ಲೇ ಲೋಕಲ್ ಹಂಗಾದರೆ ಹದಿನೇಳು ಹದಿನೆಂಟು ಬರುತ್ತೆ.
ಹ್ಞೂ ಹ್ಞೂ ಒಟ್ಟು ಪ್ಲಾಟ್ಫಾರಮ್ ಎಲ್ಲ ನೀಟಾಗಿದೆಯಲ್ಲ?
ಹ್ಞೂ ಸರ್, ಎಲ್ಲ ಚೆನ್ನಾಗಿದೆ, ಏನೂ ಆಗಿಲ್ಲ ಗಾಡಿ ಏನು ಗಾಡಿದೇನು ಪ್ರಾಬ್ಲಮ್ ಏನಿಲ್ಲ.
ಹ್ಞೂ ಹ್ಞೂ
ಗಾಡಿ ಎಲ್ಲ ಗುಡ್ ಕಂಡೀಷನ್ ಐತೆ.
ಸರಿ ಸರಿ. ಇದು ಸೀಟ್ ಕವರ್ಸು ಆ ಥರ ಏನು ಹರ್ದಿರೋದು ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಹೊಸ ಸೀಟ್ ಕವರ್ ಎಲ್ಲ.
ನಾಲ್ ಎಲ್ಲ ಪೂರ್ತಿ ಹೊಸದಾ?
ಹಾಂ, ಪೂರ್ತಿ ಹೊಸ ಸೀಟ್ ಸರ್, ಎಲ್ಲ ಅಷ್ಟು ಹೊಸ ಸೀಟೇ.
ಹ್ಞೂ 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 ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ ಸರ್?
ಯಾವ ಫೈನಾನ್ಸ್ ಇಲ್ಲ, ಏನಿಲ್ಲ ಸರ್.
ಹ್ಞೂ, ಎಷ್ಟು ಹೇಳ್ತೀರಾ ಗಾಡಿಗೆ?
ಸರ್, ನಾನು ಒಂದು ಎಂಬತ್ತು ಹೇಳ್ತೀನಿ ಸರ್.
ಒಂದು ಲಕ್ಷದ ಎಂಬತ್ತು ಸಾವಿರ?
ಹಾಂ, ಲಕ್ಷದ ಎಂಬತ್ತು ಸಾವಿರ ಹೇಳ್ತೀನಿ.
ಹಾಂ, ನೆಗೋಷಿಯಬಲ್ ಎಷ್ಟು ಬಿಡ್ತೀರಾ?
ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು ಐದಾರು ಸಾವಿರ ಕಮ್ಮಿ ಮಾಡಿ ಹೇಳ್ತೀನಿ. ಹೇಳಿರಿ.
ಐದಾರು ಸಾವಿರ?
ಹಾಂ.
ನೋಡಿ, ಅಷ್ಟು ಒಂದು ಸ್ವಲ್ಪ ಜಾಸ್ತಿ ಆಯ್ತು ಅನ್ಸುತ್ತೆ.
ಹದಿಮೂರು ಮಾಡಲಲ್ಲ ಸರ್, ಓನರ್ ಒಂದು ಅಂದರೆ ನಮ್ಮರೇ ಜಾಸ್ತಿ, ಓನರ್ ನಮ್ಮದ್ರಾಗೆ ಚೇಂಜ್ ಆಗಿರೋದು, ಅದೇನು ಬೇರೆ ತಗೊಂಡಿಲ್ಲ, ಇಲ್ಲೇ ತಗೊಂಡಿರೋದು.
ಅಲ್ಲ, ನಿಮ್ಮರ್ದಾಗೆ ತಗೊಳ್ರಿ, ಯಾರನ್ನ ತೊಗೊಳ್ರಿ, ಬಟ್ ಜನ ಕೇಳೋದು ಓನರ್ ಜಾಸ್ತಿ ಆಗ್ಯಾರೆ.
ಹಾಂ. ಆಯ್ತು, ನಿಮಿಷಲ್ಲಿ ಮಾಡಿಕೊಡ್ತೀನಿ ತಗೊಳ್ರಿ ಸರ್, ಹಾಗೇನಿಲ್ಲ, ಕೇಳಿ.
ಹ್ಞೂ, ಓಕೆ ಓಕೆ, ಇದೇ ನಂಬರಾ?
ಹಾಂ, ಇದೇ ನಂಬರ್ ನೋಡಿರಿ.
ಹ್ಞೂ, ಸರಿ ಸರ್, ಆಯಿತು.
ಓಕೆ.
ಅದು ಚಿತ್ರದುರ್ಗದಿಂದ ತುರ್ನೂರಲ್ಲ?
ಹಾಂ, ಚಿತ್ರದುರ್ಗದಿಂದ ತುರ್ನೂರು.
ಓಕೆ ಸರ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ ಗಾಡಿಯವ್ರದ್ದು. ನೀವು ಅವರಿಗೆ ಡೈರೆಕ್ಟಾಗಿ ಕರೆ ಮಾಡಿದರೆ ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಒಂದು ಸಲ ವಿಸಿಟ್ ಮಾಡಿ ನೋಡಿ, ಗಾಡಿ ಕಂಡೀಷನ್ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಕೂತು ಇಷ್ಟ ಆಯಿತು ಅಂದರೆ ಕೂತು ಮಾತಾಡಿ, ಅವರು ಹೇಳಿರೋ ರೇಟಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತಾರೆ ವೀಕ್ಷಕರೇ. ಫಿಕ್ಸ್ ಇರೋದಿಲ್ಲ ಅವ್ರು ಹೇಳಿರೋ ರೇಟ್, ಓಕೆನಾ? ಮತ್ತು ಮುಂಚೆ ಅಡ್ವಾನ್ಸ್ ಆಗಿ ಯಾವುದೇ ಥರದ ಫೋನಲ್ಲಿ ಹಣದ ವ್ಯವಹಾರವನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ ವೀಕ್ಷಕರೇ. ನೀವು ಡೈರೆಕ್ಟಾಗಿ ವಿಸಿಟ್ ಮಾಡ್ಕೊಂಡು ಆಮೇಲೆ ನಿಮ್ದು ಏನೇ ಇದ್ರೂ ಮಾತುಕತೆ ಮುಗಿಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತೀನಿ ವೀಕ್ಷಕರೇ. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಕಳಿಸೋದನ್ನು ಮರಿಬೇಡಿ. ಹಾಗೆ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.